ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿನ ದೋಷದ ಆತ್ಮಗಳು ನಷ್ಟವನ್ನ ಹೊಂದುತ್ತಿದ್ದರೆ, ದೇಹದಲ್ಲಿನ ದೋಷದ ಆತ್ಮಗಳು ನಷ್ಟವನ್ನ ಹೊಂದುತ್ತಿದ್ದರೆ ಆ ಮನುಷ್ಯ ದೇಹದಲ್ಲಿ ಮತ್ತು ಆ ದೋಷದ ಆತ್ಮಗಳಲ್ಲಿ ಯಾವ ರೀತಿಯಾದಂಥ ಘಟನಾವಳಿಗಳು ನಡೆಯುತ್ತವೆ ಮತ್ತು ಯಾವ ರೀತಿಯಾದಂತಹ ಪರಿಣಾಮ ಇರುತ್ತೆ ಮತ್ತು ಆ ಮನುಷ್ಯನಿಗೆ ಆ ಸ್ಥಿತಿಗತಿ ಹೇಗೆ ಒಂದು ನಿರ್ಣಾಯಕವಾಗಿರುತ್ತೆ, ಆ ಜೀವದ ಸ್ಥಿತಿಗತಿ ಮತ್ತು ಮನಸ್ಥಿತಿ ಯಾವ ಸ್ವರೂಪದಿಂದ ಕೂಡಿರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಮನುಷ್ಯನ ದೋಷದಿಂದ ಕೂಡಿರ್ತಕ್ಕಂಥ ಆತ್ಮಗಳ ಒಂದು ನಷ್ಟಗೊಳಿಸು ನಷ್ಟಗೊಳಿಸುವಿಕೆಗಾಗಿ ಆ ಜೀವ ಪೂಜೆ ಕೈಂಕರ್ಯಗಳನ್ನು ಮಾಡಿರೋದಾಗಿರ್ಬೋದು, ಅಥವಾ ಶಾಸ್ತ್ರದ ಮೂಲಕ ಪರಿಹಾರಗಳನ್ನು ಮಾಡಿಸಿರೋದಾಗಿರಬಹುದು, ಅಥವಾ ಧ್ಯಾನದ ಮೂಲಕ ಆಗಿರಬಹುದು, ಅಥವಾ ಗುರುಗಳ ಶಕ್ತಿಯಿಂದ ಪಡೆದಾಗಿರಬಹುದು, ಅಥವಾ ದೈವಶಕ್ತಿಯ ಉಪಾಸನೆಯಿಂದ ಅನುಗ್ರಹದಿಂದ ಆಗಿರಬಹುದು, ಹಾಗೆ ಸಕಾರಾತ್ಮಕ ಶಕ್ತಿಗಳ ಆಶೀರ್ವಾದದಿಂದ ಆಗಿರಬಹುದು. ಈ ಒಂದು ದೂಷಿತ ಆತ್ಮಗಳು ನಷ್ಟವನ್ನ ಹೊಂದುತ್ತಿದ್ದರೆ ವಿಶೇಷವಾಗಿ ಮನುಷ್ಯನಲ್ಲಿ ಆ ಆತ್ಮಗಳ ಅವನತಿಯ ಕಾರಣದಿಂದ ಆತ್ಮಗಳೇ ಸ್ವಯಂ ಅಳ್ತಕ್ಕಂಥದ್ದು ಅದು ಮನುಷ್ಯನ ದೇಹದಲ್ಲೇ ಜರುಗುತ್ತೆ. ಆ ಆತ್ಮಗಳು ನೋವಿನಿಂದ ಕೂಡಿರ್ತಕ್ಕಂಥದ್ದು ಒಂದು ರೀತಿಯಾಗಿ ಜೀವ ಹೋಗುವ ಸ್ಥಿತಿಯಲ್ಲಿ ಹೇಗೆ ಆ ಒಂದು ಜೀವಕ್ಕೆ ಭಾವ ಇರುತ್ತೋ ಅದೇ ರೀತಿಯಾದಂಥ ಸ್ಥಿತಿಗತಿಗಳು ಆತ್ಮ ನಷ್ಟ ಹೊಂದತಕ್ಕಂಥ ಸಮಯ ಏನಿದೆ, ಆ ಆತ್ಮದಲ್ಲಿ ಪರಿವರ್ತನೆ ಯಾವ್ದಾಗ್ತಾ ಇರುತ್ತೆ, ದೂಷಿತ ದೋಷ ಅಂತ ನಾವು ಕರಿತೇವೆ. ಅದರ ವಿಲೀನತೆ ಅಂದ್ರೆ ಅದು ನಷ್ಟವಾಗ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮನುಷ್ಯ ಹೇಗೆ ಮಕ್ಕಳ ರೂಪದಲ್ಲಾದ್ರೂ ತಗೊಳ್ಳಿ ಅಥವಾ ಸ್ತ್ರೀ ಪುರುಷರ ರೂಪದಲ್ಲಾದ್ರೂ ತಗೊಳ್ಳಿ, ಯಾವುದೇ ವಯಸ್ಸಾಗಿರ್ಬೋದು, ಆ ಸಂದರ್ಭದಲ್ಲಿ ಮನುಷ್ಯರಿಗೆ ಏನಾದ್ರು ಸಿಕ್ಲಿಲ್ಲ ಅಂದ್ರೆ ದೊಡ್ಡವ್ರೇನು ಅಳೋದಿಲ್ಲ, ಮಕ್ಕಳು ತಗೊಳ್ಳಿ ಉದಾಹರಣೆಗೆ, ಅವರು ಅಳ್ತಕ್ಕಂಥದ್ದು ಏನಾದ್ರೂ ವಸ್ತುಗಳು ಸಿಗ್ಲಿಲ್ಲ, ಇಷ್ಟದ ಏನಾದ್ರೂ ಸಿಗ್ಲಿಲ್ಲ ಅಂದ್ರೆ ಅಳ್ತಕ್ಕಂಥದ್ದು, ನೊಂದ್ಕೊಳ್ತಕ್ಕಂಥದ್ದು, ಕೋಪ ಮಾಡ್ಕೊಳ್ತಕ್ಕಂಥದ್ದು, ಒಂದ್ ರೀತಿಯಾಗಿ ವಿಪರೀತವಾಗಿ ಕಿರ್ಚಾಡ್ತಕ್ಕಂಥದ್ದು, ಅಥವಾ ಹಾಗೇ ಅದಕ್ಕೆ ಮೌನ ಆಗ್ತಕ್ಕಂಥದ್ದು, ಮಂಕಾಗ್ತಕ್ಕಂಥದ್ದು ಅಂತ ನಾವು ಹೇಳ್ತೇವೆ.
ಈ ರೀತಿಯಾದಂತಹ ಹಠ ನಡೆನುಡಿಗಳು ಅಥವಾ ಆಚರಣೆಗಳು ಏನು ಮಕ್ಕಳಲ್ಲಿ ಕಂಡು ಬರುತ್ತೆ. ಯಾವುದಾದ್ರೂ ಇಷ್ಟದ್ದು ಕೊಡಿಸ್ಲಿಲ್ಲ ತಂದೆ ತಾಯಿ ಅಂದ್ರೆ ಆ ಮಕ್ಕಳಲ್ಲಿ ಬೇಜಾರಿರುತ್ತೆ, ಒಂದ್ ರೀತಿಯಾಗಿ ಆಸಕ್ತಿ ಇರೋದಿಲ್ಲ ಓದೋದಕ್ಕೆ ಮಾಡೋದಕ್ಕೆ, ಆ ಆಟ ಪಾಠಗಳನ್ನ ಆಡೋದಿಲ್ಲ. ಈ ರೀತಿಯಾದಂತಹ ಘಟನೆಗಳನ್ನ ನಾವು ಮಕ್ಕಳಲ್ಲಿ ಏನ್ ನೋಡ್ತೇವೆ, ಅದೇ ರೀತಿಯಾಗಿ ದೇಹದಲ್ಲಿನ ಆತ್ಮಗಳು ನಷ್ಟವಾಗುವಾಗ ಅಳ್ತಕ್ಕಂಥದ್ದು, ಒಂದ್ ರೀತಿಯಾಗಿ ಹಠ, ವಿಪರೀತವಾದಂಥ ಕೋಪ, ವಿಪರೀತವಾದಂತಹ ನೋವು, ಒಂದ್ ರೀತಿಯಾಗಿ ನರಳಾಟ, ತೊಳಲಾಟ ಇತ್ಯಾದಿ ಇದೆಲ್ಲ ಆಗುತ್ತೆ. ಯಾರು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿರ್ತಾರೆ ಅಂತ ಆತ್ಮದ ಸಮಸ್ಯೆ ನಿವಾರಣೆ ಮಾಡಿಸ್ಕೊಂಡು ಬರ್ಲಿಕ್ಕೆ, ಆ ಮನುಷ್ಯನನ್ನ ನೀವು ನೋಡಿದಂತಹ ಪಕ್ಷದಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಆ ನೆಗೆಟಿವಿಟಿ ನಷ್ಟ ಆಗ್ತಾ ಇದ್ರೆ, ಆ ಸಮಸ್ಯೆಗಳೆಲ್ಲ ಕ್ಯೂರ್ ಆಗ್ತಾ ಇದ್ರೆ, ಆ ಸಂದರ್ಭದಲ್ಲಿ ಆ ಮನುಷ್ಯ ಸರಿಯಾಗಿ ಆಹಾರ ಸೇವನೆ ಮಾಡೋದಿಲ್ಲ. ಏಕೆಂದ್ರೆ ಒಳಗಡೆ ಜೀವ ಅದೊಂದೇ ಇಲ್ಲ, ಬದಲಿಗೆ ಇನ್ನೊಂದು ಒದ್ದಾಡ್ತಾ ಇರುತ್ತೆ. ಆ ಆ ಟೈಮಲ್ಲಿ ಆಹಾರ ಸೇವನೆ ಮಾಡೋದಿಲ್ಲ, ಶಾಂತವಾಗಿ ಒಂದು ಜಾಗದಲ್ಲಿ ಕೂರೋದಿಲ್ಲ, ಶಾಂತವಾಗಿ ಒಂದು ಜಾಗದಲ್ಲಿ ನಿದ್ದೆ ಮಾಡೋದಿಲ್ಲ, ಮತ್ತು ಸಾಮಾನ್ಯವಾಗಿ ಎಲ್ಲರಂತೆ ಮಾತನಾಡೋದಿಲ್ಲ. ಸಾಮಾನ್ಯವಾಗಿ ಟಿ ವಿ ವೀಕ್ಷಿಸೋದಾಗ್ಲಿ ಅಥವಾ ಈ ಒಂದು ಜನಗಳ ಜೊತೆಗೆ ಒಡನಾಟದಲ್ಲಿ ಇರ್ತಕ್ಕಂಥದ್ದಾಗ್ಲಿ, ಯಾವುದೇ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದಾಗ್ಲಿ ಆ ದೇಹಕ್ಕೆ ಆಗೋದಿಲ್ಲ. ಯಾರು ದೇವಸ್ಥಾನಗಳಿಗೆ ಹೋಗಿ ಅಂತ ಆತ್ಮಗಳ ಸಮಸ್ಯೆಯನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಬರ್ತಾ ಇರ್ತಾರೆ, ಅಂತ ಸಂದರ್ಭದಲ್ಲಿ ಕೂತಿದ್ರೆ ನೋಡಿ, ಕಣ್ಣಲ್ಲಿ ಯಾವಾಗ್ಲೂ ನೀರು ತುಂಬಿಕೊಂಡಂತೆ ಕಾಣುತ್ತೆ, ಮುಖ ಯಾವಾಗ್ಲೂ ವೇದನೆಯಿಂದ ಕೂಡಿರುತ್ತೆ, ದೇಹ ನಿಸ್ತೇಜವಾಗಿರುತ್ತೆ. ಆ ಸಕಾರಾತ್ಮಕ ಲಕ್ಷಣಗಳು ಆಗತಾನೆ ಏನು ಈಗ ಬತ್ತಿ ಹೋಗಿದ್ದ ಗಿಡದಲ್ಲಿ ನೀರನ್ನು ಹಾಕಿದಾಗ ಅದರಲ್ಲಿ ಚಿಗುರುವ ಲಕ್ಷಣಗಳು ಅಥವಾ ಹಸಿರಾಗುವ ಲಕ್ಷಣಗಳು, ಉಸಿರಾಗುವ ಲಕ್ಷಣಗಳು ಹೇಗೆ ಕಾಣುತ್ತು, ಹಾಗೆ ಮನುಷ್ಯನಲ್ಲಿ ಬತ್ತಿದಂಥ ದೇಹ, ಆ ಒಂದು ಕಣ್ಣುಗಳಲ್ಲಿ ಕಾಂತಿ ಇಲ್ಲ, ನೀರುಗಳು ತುಂಬಿದಂತೆ. ಏಕೆಂದ್ರೆ ಒಳಗಡೆಯಿಂದ ಜೀವ ಯಾವುದು ನಷ್ಟವಾಗ್ತಾ ಇರ್ತಾವೆ, ಅವು ನೊಂದ್ಕೋತಾ ಇರ್ತಾವೆ, ಅಳ್ತಾ ಇರ್ತಾವೆ, ಅವು ಕಿರ್ಚ್ಕೋತಾ ಇರ್ತಾವೆ, ಬಾಧನೆಗೆ ಒಳಪಡ್ತಾ ಇರ್ತಾವೆ. ದೇಹದ ಒಂದೊಂದು ಸಂಪರ್ಕಗಳೇನಿರ್ತಾವೆ, ಅಂಗಾಂಗಗಳ ಸಂಪರ್ಕದಿಂದ ಹೀಗೆ ಕುಗ್ಗಿ ಹೋಗ್ತಾ ಇರ್ತಾ. ಉದಾಹರಣೆಗೆ ಯಾವುದನ್ನು ತಗೋಬೋದು, ಒಂದು ಇಬ್ಬನಿ ತಗೊಳ್ಳಿ. ಇಬ್ಬನಿಯನ್ನ ತಗೊಂಡ್ರೆ ಸೂರ್ಯದೇವನ ಬೆಳಕು ಬಂದಂತೆ ಶಾಖ ಹೆಚ್ಚಾದಂತೆ ಏನಾಗುತ್ತೆ, ಅದು ಕರಗಿ ಹೋಗುತ್ತೆ, ಅದ್ರ ಗಾತ್ರ ಕಡಿಮೆ ಆಗುತ್ತೆ, ನಂತರದಲ್ಲಿ ವಿಲೀನವಾಗುತ್ತೆ, ಅಂದ್ರೆ ಮುಕ್ತಾಯವಾಗುತ್ತೆ. ಹೀಗೆ ಇಬ್ಬನಿಯ ಹನಿ ಏನು ವಿಲೀನವಾಗುತ್ತೆ, ಅದೇ ರೀತಿಯಾಗಿ ದೇಹದಲ್ಲಿನ ಆತ್ಮಗಳ ಗಾತ್ರ ಕಡಿಮೆ ಆಗುತ್ತೆ, ಶಕ್ತಿ ಕಡಿಮೆ ಆಗುತ್ತೆ, ಊರ್ಜೆ ಕಡಿಮೆ ಆಗುತ್ತೆ.
ಆ ಸಂದರ್ಭದಲ್ಲಿ ಅವು ನಷ್ಟವನ್ನು ಹೊಂದುತ್ತವೆ. ಹಾಗಾಗಿ ಆ ಮನುಷ್ಯನಲ್ಲಿ ತೊಳಲಾಟ ಬಿದ್ದು ಹೊರಳಾಡ್ತಾ ಇರ್ತಾರೆ, ಕಿರ್ಚಾಡ್ತಾ ಇರ್ತಾರೆ, ಈಗ ಅಂತಾರೆ, ಆ ಒಂದ್ ರೀತಿಯಾಗಿ ವೇದನೆಗೆ ಒಳಪಡ್ತಾ ಇರ್ತಾರೆ, ಸಿಕ್ ಸಿಕ್ಕಿದ ವಸ್ತುಗಳನ್ನು ಚಿಲ್ಲಾಪಿಲ್ಲಿ ಮಾಡ್ತಾ ಇರ್ತಾರೆ, ಎಸಿತಾ ಇರ್ತಾರೆ, ತೂಗ್ತಾ ಇರ್ತಾರೆ, ಯಾರನ್ನಾದ್ರೂ ದುಃಖ ಬಿಡ್ತಾರೆ. ಇಂತಹ ಎಲ್ಲ ಘಟನೆಗಳೆಲ್ಲ ಏನಾಗ್ತಾ ಇರ್ತವೆ, ಅದರಲ್ಲಿ ಒಳಗಡೆ ಇರ್ತಕ್ಕಂಥ ಆತ್ಮದ ವೇದನೆಗಳೇನಿರ್ತವೆ ಅದೆಲ್ಲ ಕೂಡ ಆ ಮನುಷ್ಯನ ದೇಹದಲ್ಲೇ ಕೂಡ ಆಚರಣೆ ನಡೀತಾ ಇರುತ್ತೆ. ಹೀಗೆ ದೂಷಿತ ಆತ್ಮಗಳ ಅವನತಿಯ ಸಂದರ್ಭದಲ್ಲಿ ಮನುಷ್ಯನಲ್ಲಿಯೇ ಸುಮ್ ಸುಮ್ನೆ ಅಳ್ತಾರೆ. ಎಷ್ಟು ಜನ ಹೇಳ್ತಾರೆ, ಕರೆ ಮಾಡಿದವ್ರು ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ತಾರೆ, ಸುಮ್ ಸುಮ್ನೆ ಅಳ್ತಾರೆ, ಸುಮ್ ಸುಮ್ನೆ ಕಿರಿಸ್ತಾರೆ, ಸುಮ್ ಸುಮ್ನೆ ಅರಿಸ್ತಾರೆ, ಸುಮ್ ಸುಮ್ನೆ ಪರಿಸ್ತಾರೆ. ವಿಚಿತ್ರವಾಗಿ ಒಬ್ಬೊಬ್ರನ್ನೇ ಕೂತ್ಕೊಳ್ಳೋದು, ಒಬ್ಬೊಬ್ರೇನೆ ಅಳೋದು, ಒಬ್ಬೊಬ್ರೇನೆ ದುಃಖ ಪಡೋದು, ಒಬ್ಬೊಬ್ರೇನೆ ಒಂದ್ ರೀತಿಯಾಗಿ ಮಂಕಾಗಿರ್ತಕ್ಕಂಥದ್ದು. ಒಂದ್ ರೀತಿಯಾಗಿ ಆ ಜೀವ ಹೇಗಿರುತ್ತೆ ಅಂದ್ರೆ ತನ್ನನ್ನೇ ತಾನು ಒಂದು ಬೆಂಕಿ ಪೊಟ್ಟಣದಲ್ಲಿ ಕಟ್ಟಿ ಹಾಕಿಕೊಂಡಂತೆ. ಯಾಕೆಂದ್ರೆ ಅದು ಒಳಗಡೆ ವೇದನೆ ಆಗ್ತಾ ಇರುತ್ತೆ, ಎಲ್ಲ ಕ್ಲೀನ್ ಆಗ್ತಕ್ಕಂಥ ಸಂದರ್ಭ, ಆ ನೆಗೆಟಿವಿಟಿ ನಷ್ಟ ಹೊಂದತಕ್ಕಂಥ ಸಂದರ್ಭ. ಯಾವಾಗ ದೇಹ ಶುದ್ಧ ಆಗ್ತಾ ಇರುತ್ತೆ, ಮನಸ್ಸು ಶುದ್ಧ ಆಗ್ತಾ ಇರುತ್ತೆ, ಜೀವನ ವಿಶೇಷವಾಗಿ ಶುದ್ಧ ಆಗ್ತಾ ಇರುತ್ತೆ. ಆ ಮನುಷ್ಯ ಜೀವನದ ಒಂದು ಉದ್ದೇಶ ಏನಿದೆ, ತನ್ನನ್ನ ತಾನು ಕಂಡುಕೊಳ್ತಕ್ಕಂಥದ್ದು, ತನ್ನ ಆತ್ಮ ಕಲ್ಯಾಣವನ್ನ ಮಾಡ್ಕೊಳ್ತಕ್ಕಂಥದ್ದು. ಅದೇ ಉದ್ದೇಶಕ್ಕೆ ಮನುಷ್ಯನಾಗಿ ಹುಟ್ಟೋದು ಜಾಸ್ತಿ. ಇಚ್ಛೆಗಳಿಗೋಸ್ಕರ ಹುಟ್ಟುತ್ತಾರೆ, ಅದನ್ನು ಮುಗಿಸ್ಕೊಂಡು ಮತ್ತೆ ಮುಂದಿನ ಜನ್ಮಕ್ಕೆ ಹೋಗ್ತಾರೆ. ಯಾರು ತನ್ನ ಈ ಒಂದು ಮನುಜ ಜನ್ಮವನ್ನ ಮುಕ್ತಾಯಗೊಳಿಸ್ಕೊಳ್ಳಲು ಬಂದಿರ್ತಾರೆ, ಅವರು ಅವಶ್ಯವಾಗಿ ಶುದ್ಧೀಕರಣ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಅಂತ ಸಂದರ್ಭದಲ್ಲಿ ಇಂತಹ ಘಟನೆಗಳು ದೇಹದಲ್ಲಿ ಮನುಷ್ಯನೊಂದಿಗೆ ನಡೆಯುತ್ತೆ ಅನ್ಕೊಂಡ್ರು ಕೂಡ ಒಳಗಡೆ ಇರ್ತಕ್ಕಂಥ ನೆಗೆಟಿವಿಟಿಗಳಿಗೆ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಈಗ ಉದಾಹರಣೆಗೆ ನಿಮಗೆ ಜ್ವರ ಬಂದ್ರೆ ಹೇಗೆ ನಿಮ್ಗೆ ದೇಹದಲ್ಲಿ ನೋವಾದ್ರೆ ಬಾಧೆಗಳಾಗತ್ತೆ, ಅದೇ ರೀತಿಯಾದಂಥ ಬಾಧೆ ವೇದನೆಗಳು ಕೂಡ ಆ ನೆಗೆಟಿವಿಟಿ ಆತ್ಮಗಳಿಗೆ ಆಗ್ತಾ ಇರುತ್ತೆ. ಅವುಗಳ ಆಚರಣೆ ಮನುಷ್ಯನಲ್ಲಿ ರಿಫ್ಲೆಕ್ಟ್ ಆಗಿ ಕಾಣುತ್ತೆ. ಒಂದು ಪರದೆ ಇಟ್ಟಿರ್ತೇವೆ, ಪರದೆ ಹಿಂದೆ ಒಂದು ಗೊಂಬೆಯನ್ನು ಈಗ ಆಟ ಆಟ ಆಡಿಸ್ತಾ ಇದ್ರೂ ಕೂಡ ಅದು ಪರದೆಯ ಮೇಲ್ಮುಖದಲ್ಲೂ ಕೂಡ ಕಾಣುತ್ತೆ. ಅಂದ್ರೆ ಒಳಗಡೆ ಇರ್ತಕ್ಕಂಥ ಗೊಂಬೆ ನಟನೆ ಮಾಡಿದ್ರೆ ಅದು ಹೊರಗಡೆ ಚಿತ್ರದ ರೂಪದಲ್ಲೂ ಕೂಡ ಕಂಡು ಬರುತ್ತೆ. ಹೇಗೆ ಎರಡು ದೃಶ್ಯ ಮಾಧ್ಯಮ, ಅದು ಸ್ವಯಂ ಇರುತ್ತೆ, ಜೊತೆಗೆ ಚಿತ್ರಪಟದಲ್ಲೂ ಕೂಡ ಕಂಡು ಬರುತ್ತೆ. ಹಾಗೆಯೇ ಮನುಷ್ಯನೊಳಗೂ ಕೂಡ ಇರುತ್ತೆ. ಮನುಷ್ಯನೊಳಗಡೆ ಆಚರಣೆ ಮಾಡೋ ಕಾರಣದಿಂದ ಮನುಷ್ಯನ ಮೇಲ್ಮುಖದಲ್ಲೂ ಕೂಡ ಅಂಥ ಘಟನಾವಳಿಗಳು ಕಂಡು ಬರುತ್ತೆ. ಹೀಗೆ ಶುದ್ಧತೆಯ ಸಂದರ್ಭದಲ್ಲಿ ಅವುಗಳ ಭಾವ ವಿಕಾರವಾಗಿರುತ್ತೆ, ವಿಚಿತ್ರವಾಗಿರುತ್ತೆ, ಅಳು ಅಳುವಿನಿಂದ ಕೂಡಿರುತ್ತೆ, ದುಃಖದಿಂದ ಕೂಡಿರುತ್ತೆ, ಸಂಕಟದಿಂದ ಕೂಡಿರುತ್ತೆ, ಅತಿಯಾದಂಥ ಕೋಪದಿಂದ ಕೂಡಿರುತ್ತೆ. ಏನು ಕಾರ್ಯಾವಳಿಗಳನ್ನು ಬೇಕಾದರೂ ಕೂಡ ಅವು ಆಚರಣೆ ಮಾಡಲಿಕ್ಕೆ ರೆಡಿ ಇರ್ತವೆ. ಯಾಕೆಂದ್ರೆ ಅವನತಿಯನ್ನು ಹೊಂದುವಾಗ ಹೇಗಾದ್ರೂ ಸರಿ ಮನುಷ್ಯನನ್ನೇ ಅವನತಿಗೊಳಿಸ್ತಕ್ಕಂಥ ವಿಧಾನಕ್ಕೂ ಹೋಗ್ಬಿಡ್ತಾ. ನಾನಂತೂ ನಷ್ಟ ಆಗ್ತಾ ಇದ್ದೇನೆ, ಈ ಮನುಷ್ಯ ಕೂಡ ಯಾರಿದ್ದಾನೆ, ಜೀವಾತ್ಮ ಯಾವುದಿದೆ ಅದು ಕೂಡ ನಷ್ಟವನ್ನ ಹೊಂದಲಿ, ಅದು ಸಕಾರಾತ್ಮಕವಾಗಿರೋದು ಬೇಡ, ಉಳಿಯೋದು ಬೇಡ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾವೆ, ಹಾನಿಯನ್ನ ಮ್ಯಾಕ್ಸಿಮಮ್ ದೊಡ್ಡ ಪ್ರಮಾಣದ ಹಾನಿಯನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಹೀಗೆ ಅವುಗಳನ್ನ ಒಂದು ಕಾರಣವಶಾತ್ ಕರ್ಮಗಳನ್ನು ಶುದ್ಧೀಕರಣ ಮಾಡಿಕೊಳ್ಳುವ ಕಾರಣದಿಂದ ಆ ನಷ್ಟದ ವಿಧಾನ ಬಂದಂತಹ ಸಂದರ್ಭದಲ್ಲಿ ಈ ರೀತಿಯಾದಂಥ ಆಚರಣೆಗಳು, ಏಕೆಂದ್ರೆ ಅವು ಒಂದು ಜೀವ ಅಲ್ವೇ, ದೂಷಿತ ಕಾರ್ಯಗಳನ್ನು ಮಾಡ್ಕೊಂಡಿರ್ತಾವೆ, ಅದರ ಕುಕರ್ಮದ ಪರಿಣಾಮವಾಗಿ ನಷ್ಟ ಹೊಂದ್ತಾ ಇರ್ತಾರೆ. ಅದನ್ನು ಬಿಟ್ಟರೆ ಮನುಷ್ಯ ಆತ್ಮ, ಆ ಆತ್ಮಗಳು ಎಲ್ಲ ಒಂದೇ. ಪ್ರಾಣಿಯಾಗಿರ್ತಾವ, ಪಕ್ಷಿಯಾಗಿರ್ತಾವ, ಕರ್ಮಾನುಸಾರ ಅದು ಬೇರೆ. ಪ್ರಾಣಿಗಳ ಆತ್ಮ ಬಂದು ಸೇರ್ಕೊಂಡಿರ್ತಾವ ಅಥವಾ ಮನುಷ್ಯನ ಆತ್ಮ ಬಂದು ಸೇರ್ಕೊಂಡಿರ್ತಾವ, ಸೇರ್ಸಿರ್ತಾರೋ ಅದು ಬೇರೆ. ಅಥವಾ ದೂಷಿತ ಕಾರಣದಿಂದ ಮನುಷ್ಯ ಮನುಷ್ಯ ಇದ್ದಂಥವನು ಒಬ್ಬ ಮನುಷ್ಯ ಜನ್ಮ ಪಡೆದಿರ್ತಾನೆ, ಮತ್ತೊಬ್ಬ ಮನುಷ್ಯ ಮತ್ತೊಬ್ಬ ಮನುಷ್ಯನ ಆತ್ಮ ಅದೇ ದೇಹದಲ್ಲಿ ಜಾಗ ಪಡ್ಕೊಂಡಿರುತ್ತೆ ಲೆಕ್ಕಾಚಾರಕ್ಕೋಸ್ಕರ. ಅಂತ ಸಂದರ್ಭದಲ್ಲಿ ಮನುಷ್ಯ ಯಾವಾಗ ಜಾಗೃತಿ ಆಗ್ತಾನೆ, ದೋಷಗಳನ್ನು ನಿವಾರಣೆ ಮಾಡ್ಕೋತಾನೆ, ಆಗ ದೇಹದಲ್ಲಿ ಬಂದಂಥ ಆತ್ಮ ಅವನತಿಯನ್ನೇ ಹೊಂದುತ್ತೆ, ನಷ್ಟವನ್ನೇ ಹೊಂದುತ್ತೆ. ಇಲ್ಲ ಆ ದೇಹವನ್ನು ಬಿಟ್ಟು ಹೋಗ್ತಕ್ಕಂಥ ಸಂದರ್ಭ ಬರುತ್ತೆ. ಅದೆಲ್ಲವೂ ಕೂಡ ಆಯಾ ಆತ್ಮದ ಕರ್ಮ ಫಲಗಳನ್ನ ಆ ಫಲಗಳ ಆಚರಣೆ ಮೇಲೆ ನಿರ್ಧಾರಿತವಾಗುತ್ತೆ. ಹೀಗೆ ದೇಹದೊಳಗೆ ಆತ್ಮಗಳ ಅವನತಿ ಆಗ್ತಾ ಇದ್ದಾಗ, ದೂಷಿತ ಆತ್ಮಗಳು ನಷ್ಟವಂತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನಲ್ಲೇ ವೇದನೆ, ಸಂಕಟ, ಬಾಧೆ ಇತ್ಯಾದಿಗಳು ಕೂಡ ಕಂಡು ಬರುತ್ತೆ. ಇದನ್ನು ಗಮನಿಸ್ಬೋದು. ಇದು ಎಲ್ಲಿವರೆಗೆ ನಡೆಯುತ್ತೆ? ನೀವು ಎಲ್ಲಿವರೆಗೆ ಆ ಶುದ್ಧೀಕರಣವನ್ನು ಕ್ಷಿಪ್ರಗತಿಯಲ್ಲಿ ಮಾಡ್ಕೋತೀರೋ ಅಷ್ಟು ಬೇಗ ಮುಕ್ತಾಯ ಆಗುತ್ತೆ. ಎಷ್ಟು ಎಲ್ಲಿವರೆಗೆ ನಿಧಾನ ಮಾಡ್ತೀರೋ ಅಲ್ಲಿವರೆಗೆ ನಿಮ್ಮ ನೀವು ಕ್ಲೀನ್ ಮಾಡ್ತಕ್ಕಂಥ ವಿಧಾನ, ನಿಮ್ಮ ದೇಹವನ್ನು, ನಿಮ್ಮ ಈ ಒಂದು ಸೂಕ್ಷ್ಮ ಶರೀರವನ್ನು ಶುದ್ಧ ಮಾಡ್ತಕ್ಕಂಥ ವಿಧಾನ ಎಷ್ಟು ಸಮಯ ನೀವು ತಗೋತೀರೋ ಅದರ ಆಚರಣೆ ಮೇಲೆ ನಿಂತಿರುತ್ತೆ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನ ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಸಂಕಲ್ಪ ಮೂಲಕ ಹಾಕೋದ್ರಿಂದ ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆಗಳು ನಿಂತೋಗ್ತಾ. ಹಾಗೆಯೇ ಎರಡನೇದಾಗಿ ಆ ಅದಕ್ಕೆ ಮುಂಚೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ ಮನೆ, ಮುಂಗಟ್ಟು, ವ್ಯವಹಾರ ಸ್ಥಳಗಳಲ್ಲಿ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ. ವ್ಯವಹಾರಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಹಾಗೆ ಪೌಡರ್ ಇದೆ ಸ್ನಾನಕ್ಕೆ ಬಳಸ್ತಕ್ಕಂಥದ್ದು, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಇದನ್ನು ಬಳಸ್ಕೊಂಡು ಧೂಪದ ಪೌಡರ್ ನೀವು ಬಳಸೋದ್ರಿಂದ ಮ್ಯಾಕ್ಸಿಮಮ್ ಎಷ್ಟೇ ಎಷ್ಟು ದೊಡ್ಡ ದೊಡ್ಡ ಆತ್ಮದ ಸಮಸ್ಯೆಗಳಿದ್ರು ಕೂಡ ಅದನ್ನು ನಿಯಂತ್ರಣಕ್ಕೆ ತರ್ಬೋದು, ನಿವಾರಣೆಯನ್ನು ಕೂಡ ಮಾಡ್ಕೋಬಹುದು. ಜೊತೆಗೆ ದೋಷ ಇತ್ಯಾದಿ ಇತ್ಯಾದಿ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಕೂಡ ಮಾಡ್ಕೊಳ್ಳಿ. ಹಾಗೆಯೇ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮೊಳಕಾಲು ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಇದೆ. ಬಾಲಗ್ರಹ ಮಕ್ಕಳಿಗೆ ಸಮಸ್ಯೆ ಏನಿರುತ್ತೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಮದ್ದು ಹಾಕಿದ್ರೆ ಅಂತ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ ಸಮಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತಿಲ್ಲ ಅಂತ ಹೇಳ್ತೀವಿ. ಬಿಡು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.